Garuda Express, an international courier service.
ಪುರಾತನ ಸಂಖ್ಯಾಶಾಸ್ತ್ರದ ಪ್ರಕಾರ ನೀವು ಹುಟ್ಟಿದ ದಿನಾಂಕ ನಿಮ್ಮ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಪ್ರಧಾನ ಪಾತ್ರ ವಹಿಸುತ್ತದೆ. ಸಂಪತ್ತು ಹಾಗೂ ವಿಜಯದ ರಹಸ್ಯಗಳನ್ನು ಹುಟ್ಟಿದ ದಿನಾಂಕದ ಸಂಖ್ಯೆಯ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಜೀವನದಲ್ಲಿ ಗೆಲುವನ್ನು ಸಾಧಿಸಿ ಪ್ರಶಾಂತವಾಗಿರಬೇಕೆಂದು ಪ್ರತಿಯೊಬ್ಬರೂ ಬಯಸುತ್ತಾರೆ. ಆದರೆ ಅಂದುಕೊಂಡ ಹಾಗೆ ಎಲ್ಲರೂ ಆ ಫಲಿತವನ್ನು ದಕ್ಕಿಸಿಕೊಳ್ಳಲಾರರು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹುಟ್ಟಿದ ದಿನಾಂಕ, ವಾರ, ಸ್ಥಳ, ತಿಂಗಳು ಹಾಗೂ ವರ್ಷ ಇವುಗಳ ಆಧಾರದ ಮೇಲೆ ಪ್ರತಿಯೊಬ್ಬರ ಜನ್ಮ ಪಟ್ಟಿಕೆಯನ್ನು ಬರೆಯಲಾಗುತ್ತದೆ. ಇದು ಜೀವನಕ್ಕೆ ಸಂಬಂಧಿಸಿದ ಮುಖ್ಯವಾದ ವಿಷಯಗಳನ್ನು ತಿಳಿಸುತ್ತದೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಇದನ್ನು ನೀವು ಹುಟ್ಟಿದ ದಿನಾಂಕ, ತಿಂಗಳು ಮತ್ತು ವರ್ಷದ ಸಂಖ್ಯೆಗಳನ್ನು ಕೂಡಿಸಿ ಲೆಕ್ಕ ಹಾಕುತ್ತಾರೆ. ಉದಾಹರಣೆಗಾಗಿ ಒಬ್ಬ ವ್ಯಕ್ತಿ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತು ನೂರ ಎಂಬತ್ತೈದರಂದು ಹುಟ್ಟಿರುವನು ಎಂದುಕೊಂಡರೆ ಅವರ ಅದೃಷ್ಟ ಸಂಖ್ಯೆ ಈ ರೀತಿಯಾಗಿರುತ್ತದೆ. ಹೇಗೆಂದರೆ ಅವರು ಹುಟ್ಟಿದ ದಿನಾಂಕ ಹತ್ತೊಂಬತ್ತು, ಆದ್ದರಿಂದ ಒಂದು ಪ್ಲಸ್ ಒಂಬತ್ತು, ತಿಂಗಳು ಹನ್ನೊಂದು ಎಂದರೆ ಒಂದು ಪ್ಲಸ್ ಒಂದು. ಇನ್ನು ವರ್ಷ ಹತ್ತೊಂಬತ್ ನೂರ ಎಂಬತ್ತೈದು ಆಗಿದ್ದಲ್ಲಿ ಅಂದರೆ ಇನ್ನು ವರ್ಷ ಹತ್ತೊಂಬತ್ ನೂರ ಎಂಬತ್ತೈದು ಆಗಿದ್ದಲ್ಲಿ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಎಂಟು ಪ್ಲಸ್ ಐದು ಇವುಗಳನ್ನ ಕೂಡಿಸಬೇಕು. ಹೇಗೆಂದರೆ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಎಂಟು ಪ್ಲಸ್ ಐದು ಅಂದರೆ ತಾರೀಖು, ತಿಂಗಳು ಹಾಗೂ ವರ್ಷದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸಿದಾಗ ಬರುವ ಸಂಖ್ಯೆ ಮೂವತ್ತೈದು. ಇದನ್ನು ಕೂಡಿದಾಗ ಅಂದರೆ ಮೂರು ಪ್ಲಸ್ ಐದು ಈ ಅಂಕೆಗಳನ್ನು ಕೂಡಿದರೆ ಬರುವ ಸಂಖ್ಯೆಯು ಎಂಟು. ಹೀಗೆ ಬಂದ ಸಂಖ್ಯೆಯ ಆಧಾರದ ಮೇಲೆ ನಿಮ್ಮ ಜಾತಕವಿರುತ್ತದೆ ಎಂದು ಪ್ರಾಚೀನ ಗ್ರಂಥಗಳಲ್ಲಿ ಹೇಳಲಾಗುತ್ತಿದೆ. ಅದರಲ್ಲಿ ಹುಟ್ಟಿದ ಸಂಖ್ಯೆ ಒಂದು ಆದಲ್ಲಿ ನಿಮ್ಮ ಸುತ್ತ ಇರುವವರನ್ನ ಸಂತೋಷವಾಗಿರಿಸುತ್ತೀರಾ. ಭಾನುವಾರದಂದು ಸಿಹಿ ತಿನಿಸುಗಳನ್ನ ತಿನ್ನಬೇಕು. ಪ್ರತಿದಿನವೂ ಸೂರ್ಯ ನಮಸ್ಕಾರ ಮಾಡಿದರೆ ತುಂಬಾ ಪ್ರಯೋಜನಕಾರಿ ಎಂದು ಹೇಳಲಾಗುತ್ತಿದೆ. ಹುಟ್ಟಿದ ಸಂಖ್ಯೆಯು ಎರಡು ಆದಲ್ಲಿ ಸೋಮವಾರದಂದು ಉಪವಾಸ ಮಾಡಬೇಕು. ಕನಿಷ್ಠ ಪಕ್ಷ ಉಪ್ಪು ಸೇವಿಸಬಾರದು. ಹುಟ್ಟಿದ ದಿನದಲ್ಲಿ ಮೂರು ಇದ್ದರೆ ಗುರುವಾರದಂದು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ನಿಮ್ಮ ಅದೃಷ್ಟ ದುಪ್ಪಟ್ಟಾಗುವುದು. ಹುಟ್ಟಿದ ಸಂಖ್ಯೆಯಲ್ಲಿ ನಾಲ್ಕು ಇದ್ದರೆ ಗಣೇಶನನ್ನು ಪೂಜಿಸಬೇಕು. ಇದರಿಂದ ಜೀವನದಲ್ಲಿಯ ಪ್ರತಿಕೂಲತೆಗಳು ತೊಲಗಿ ಹೋಗುತ್ತವೆ. ಹುಟ್ಟಿದ ಸಂಖ್ಯೆಯಲ್ಲಿ ಐದು ಇದ್ದರೆ ಪ್ರತಿ ಬುಧವಾರ ಆಕಳಿಗೆ ಹಸಿ ಹುಲ್ಲು, ಬೆಲ್ಲವನ್ನು ಅರ್ಪಿಸಬೇಕು ಹಾಗೂ ವಿಘ್ನೇಶ್ವರ ಸ್ತುತಿಯನ್ನು ಪಠಿಸಿದಲ್ಲಿ ಜೀವನದಲ್ಲಿ ವಿಜಯಗಳು ನಿಮ್ಮ ಹಿಂದೆಯೇ ಇರುತ್ತವೆ. ಇನ್ನು ನಿಮ್ಮ ಹುಟ್ಟಿದ ದಿನದಲ್ಲಿ ಆರು ಇದ್ದರೆ ಗುರುವಾರದಂದು ಸಿಹಿಯನ್ನು ಸೇವಿಸಿ ಲಕ್ಷ್ಮೀ ಅಷ್ಟೋತ್ತರ ಸ್ಮರಿಸಿದಲ್ಲಿ ಆರ್ಥಿಕ ಅಭಿವೃದ್ಧಿಯಾಗುವುದು ಎಂದು ಹೇಳಲಾಗುತ್ತಿದೆ. ಹುಟ್ಟಿದ ದಿನದಲ್ಲಿ ಏಳು ಇದ್ದರೆ ಕರಿ ಬಣ್ಣದ ನಾಯಿಗೆ ಆಹಾರವನ್ನು ಸಲ್ಲಿಸಿ ಶಿವನಿಗೆ ಭಕ್ತಿಪೂರ್ವಕವಾಗಿ ಅಭಿಷೇಕ ಮಾಡಿದರೆ ಒಳ್ಳೆಯದಾಗುತ್ತದೆ. ಹುಟ್ಟಿದ ಸಂಖ್ಯೆ ಎಂಟು ಆದಲ್ಲಿ ಅರಳಿ ಮರದ ಅಡಿಯಲ್ಲಿ ದೀಪವನ್ನು ಹಚ್ಚಬೇಕು. ಇನ್ನು ಧೂಪದಿಂದ ಶನಿ ದೇವರನ್ನು ಪೂಜಿಸುವುದಲ್ಲದೆ ಮದ್ಯಪಾನ ಹಾಗೂ ಮಾಂಸಾಹಾರವನ್ನು ಪೂರ್ತಿಯಾಗಿ ತ್ಯಜಿಸಬೇಕು. ಹುಟ್ಟಿದ ಸಂಖ್ಯೆಯಲ್ಲಿ ಒಂಬತ್ತು ಇದ್ದರೆ ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿಯನ್ನು ಸ್ಮರಿಸಿ ಹನುಮಾನ್ ಚಾಲೀಸ ಪಠಿಸಿ. ಇದರ ಪ್ರಕಾರ ನಿಮ್ಮ ಜನ್ಮ ಸಂಖ್ಯೆಗೆ ಅನುಗುಣವಾಗಿ ಪದ್ಧತಿಯನ್ನು ಪಾಠಿಸಿದ್ದೇ ಆದರೆ ಆರ್ಥಿಕ ಸಮಸ್ಯೆಗಳು ತೊಲಗಿ ಅದೃಷ್ಟವಂತರಾಗಿ ಬಾಳುತ್ತೀರಾ ಎಂದು ನಮ್ಮ ಸಂಖ್ಯಾಶಾಸ್ತ್ರವು ಹೇಳುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.